ಈ ಕಡೆ ಒಂದು ಹತ್ತು ವರ್ಷ ಆಯ್ತು ನಾ ಮಾಡಕತ್ತಿ. ಈಗ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದ ಹತ್ತು ವರ್ಷ ಆಯ್ತು. ಮೊದಲು ಐವತ್ತು ಕುರಿಂದ್ರ ನಾ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಹತ್ರ ಇವ್ರು ಸರ್ ಬಂದಾಗ ಎರಡ್ ನೂರ ನಲವತ್ತಿದ್ದು, ಈಗ ಮುನ್ನೂರ ಆಗಿದೆ. ನಾನು ಮುನ್ನೂರು ಸಾಕ್ತಾ ಇದ್ದೀನಿ.
ಒಂದ್ ಹೇಳ್ತೀನಿ ನಾನು, ಡೆಡಿಕೇಶನ್ ಇಂದ ಮಾಡಿದ್ರೆ ಪ್ರತಿಯೊಂದ್ರಲ್ಲೂ ಸಕ್ಸಸ್ ಆಗ್ಬೋದು ಅಂತ ಹೇಳ್ತೀನಿ ನಾನು. ನಾ ಇದ್ರ ಮಾಡ್ತೀನಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಅದನ್ನ ಮಾಡಲ್ಲ ಅಂತಂದ್ರೆ ನಮ್ಮಿಂದ ಏನು ಮಾಡಕ್ಕಾಗಲ್ಲ.
ಈಗ ರೈತರಿಗೆ ಹೇಳೋದು ಏನಂತಂದ್ರೆ, ಒಳ್ಳೇದು ಬಿಸ್ನೆಸ್ ಇದೆ, ಮಾಡ್ಬೋದು, ಮಾಡ್ತೀನಿ ಅಂತ ಹೇಳಿ ಅವ್ರದ್ದು ಇದ್ರೊಳಗೆ ಮನಸ್ಸಿನಲ್ಲಿ ಇರ್ಬೇಕು, ಈ ಬಿಸ್ನೆಸ್ ಚಲೋ ಇದೆ ಮಾಡ್ತೀನಿ ಅಂತ ಹೇಳಿ. ಆಮೇಲೆ ಲಾಭ ಇದೆ ಸರ್. ನಮ್ಮ ಹತ್ರ ಬಂದ್ರ amingad ತಳಿದು ಮರಿ ನಮ್ ಕಡೆ ನಾವು ನಮ್ ಕಡೆ ಇದ್ರ ಮಾರಿದ್ರೆ ನಾವು ಕೊಡ್ತೀವಿ, ಬ್ಯಾಡ ಅಂದ್ರೆ ಅವ್ರಿಗೆ ನಾವು ಕೊಡಿಸ್ತೀವಿ, ಮರಿನೂ ಕೊಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಜನ ಫೋನ್ ಹಚ್ತಾರ ನನಗೆ, ಸನಿಕಿದ್ರೆ ಬಂದ್ ಹೋಗಿ ಅಂತ ಹೇಳ್ತೀನಿ ನಾನು. ಬಾಳ ಈ ಕನೆಕ್ಟ್ ಸರ್ ವಿಡಿಯೋ ಮಾಡ್ಲಿ ಅಂದ್ರ ಎರಡ್ ಸಾವಿರ ಜನ ಬಂದಿದ್ದಾರೆ ನನ್ನ ಹತ್ರ. ಎರಡ್ ಸಾವಿರ ಜನ ಬಂದ್ ಹೋಗಿದ್ದಾರೆ.
ಗ್ರೇಟ್ ಸರ್, ಗ್ರೇಟ್.
ಎಲ್ಲರಿಗೂ ನಾವು ಕುಂದ್ರಿಸಿ ತಿಳಿಸಿ ಕುರಿ ಸಾಕಾಣಿಕೆ ಬಗ್ಗೆ ಏನಾದ್ರೆ ಐಡಿಯಾ ನನಗೆ ಅಷ್ಟು ಏನಿದೆ ಮಾಹಿತಿ ಎಲ್ಲ ಹೇಳಿ ಕಳ್ಸೀನಿ ಸರ್ ಅವ್ರಿಗೆ ನಾನು.
ತೊಗರಿ ಒಟ್ಟು ಕೊಡ್ತಾ ಇದ್ದಾರೆ ರೈತರಿಗೆ, ಕಡಲೆ ಒಟ್ಟು ಕೊಡ್ತಾ ಇದ್ದಾರೆ. ಮತ್ತೆ ಕುರಿ ಮೇಕೆ ಶೆಡ್ ಮಾಡೋರಿಗೆ ಫ್ಲೋರ್ ಮ್ಯಾಟ್ ಫ್ಲೋರ್ mat ಬೇಕಾದ್ರೆ ಕಳಿಸ್ಕೊಡ್ತೀರಿ,
ಫ್ಲೋರ್ ಮ್ಯಾಟ್ ಕೊಡ್ತೀವಿ, ಫ್ಲೋರ್ ಮ್ಯಾಟ್ ಕರೆಸ್ಕೊಳ್ತೀವಿ ಸರ್. ಕೂದಲ ಕಟ್ ಮಾಡೋ ಮಿಷನ್ ಸಿಗುತ್ತೆ ನಮ್ಮ ಹತ್ರ, ಅದನ್ನ ಎಲ್ಲ ಸಿಗುತ್ತೆ.
ಎಲ್ಲಾನು ಸಿಗುತ್ತೆ ಎ ಟು ಜೆಡ್, ಈ ತರ ಇಲ್ಲ ಅನ್ನಂಗಿಲ್ಲ.
ಎ ಟು ಜೆಡ್ ಎ ಜೆಡ್ ಯಾವೊಬ್ರು ಯಾರು ನಮ್ಗೆ ಫೋನ್ ಹಚ್ಚಿದ್ರೆ ಎ ಟು ಜೆಡ್ ಮಾಹಿತಿ ನಮ್ಮ ಹತ್ರ ಇದೆ.
ಸೊ ವೀಕ್ಷಕರೇ ನಮಸ್ಕಾರ. ಸೊ ಇವತ್ತು ಅಮನ್ ಗೋಟ್ ಫಾರ್ಮ್ ಆ ಇಳಕಲಲ್ಲಿ ಇದ್ದೀನಿ.
ಇಳಕಲ್.
ಆಮೇಲೆ ಫಸ್ಟ್ ಟೈಮ್ ಅಲ್ಲಿ ಏನಂತಂದ್ರೆ ವಿಡಿಯೋ ಮಾಡಿದ್ದೆ ನಾನು. ಆ ನೀವು ನೋಡ್ತಾ ಇದ್ರಿ, ಬನ್ನಿ ಒಳಗಡೆ ನಿಮ್ಮ ಫಾರ್ಮ್ ಅಲ್ಲಿ ತೋರಿಸ್ತಾ ಇದ್ದೀನಿ ನಾನು. Yaseen sir ಅಂತ ಹೇಳಿ ಈಗಾಗಲೇ ವಿಡಿಯೋ ಮಾಡಿದ್ದೆ ನಾನು. ಆ ಬಕ್ರೀದ್ ಬ್ಯಾಚ್ ವಿಡಿಯೋ ಮಾಡಿದ್ದೆ. ಅವ್ರು ತುಂಬಾ ಜನ ಕೇಳ್ತಾ ಇದ್ರು, ಸರ್ ಅವ್ರು ಏನಾದ್ರು ಮಾಡ್ತಾ ಇದ್ದಾರಾ ಅಥವಾ ಇಲ್ವಾ, ಯಾವ ತರ ಇದೆ ಅವ್ರ ಸಕ್ಸಸ್ ಜರ್ನಿ ಆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು. ನೋಡಿ, ಒಂದ್ ಹೇಳ್ತೀನಿ ನಾನು, ಡೆಡಿಕೇಶನ್ ಇಂದ ಮಾಡಿದ್ರೆ ಪ್ರತಿಯೊಂದ್ರಲ್ಲೂ ಸಕ್ಸಸ್ ಆಗ್ಬೋದು ಅಂತ ಹೇಳ್ತೀನಿ ನಾನು. ನಾ ಇದ್ರ ಮಾಡ್ತೀನಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಅದನ್ನ ಮಾಡಲ್ಲ ಅಂತಂದ್ರೆ ನಮ್ಮಿಂದ ಏನು ಮಾಡಕ್ಕಾಗಲ್ಲ. ಸೊ ಹಂಗಾಗಿ ಅವ್ರು ನೋಡಿ ಸುಮಾರು ಮುನ್ನೂರು ಕುರಿಗಳು ಏನಂತಂದ್ರೆ ಮತ್ತೆ ಸಾಕಾಣಿಕೆ ಪ್ರತಿ ವರ್ಷನೂ ಸಾಕಾಣಿಕೆ ಮಾಡ್ತಾರೆ. ಬಕ್ರೀದ್ ಟು ಬಕ್ರೀದ್ ಅದನ್ನ ಎಲ್ಲಾನು amingad ತಳಿ ತಳಿಗಳಿದಾವ ನೋಡಿ, ಕಾಣ್ತಾ ಇದೆ ನಿಮ್ಗೆ. ಬನ್ನಿ, ಅವ್ರಿಂದ ಏನಂತಂದ್ರೆ ಒಂದು ಮೋಟಿವೇಶನ್ ಆಗುತ್ತೆ ರೈತರಿಗೆ. ಸರ್ ನನ್ನಿಂದ ಇದು ಮಾಡಕ್ ಆಗ್ತಿಲ್ಲ, ಅದು ಮಾಡಕ್ ಆಗ್ತಿಲ್ಲ ಅನ್ನೋರ್ಗೆ ಅವರೇ ಒಂದು ಸ್ಫೂರ್ತಿ ಅಂತ ಹೇಳ್ತೀನಿ. ಸ್ವಂತ ಮನೆ ಇದ್ದಿದ್ದಿಲ್ಲ, ಸ್ವಂತ ಜಮೀನ್ ಇದ್ದಿದ್ದಿಲ್ಲ, ಹೊಲ ಇದ್ದಿದ್ದಿಲ್ಲ, ಕುರಿ ಸಾಕಾಣಿಕೆ ಮಾಡಿನೇ ಎಲ್ಲಾನು ಏನಂತಂದ್ರೆ ಅವ್ರನ್ನ ಇದು ಮಾಡ್ಕೊಂಡಿದ್ದಾರೆ. ಅಂದ್ರೆ ಜಮೀನ್ ಆಗಿರ್ಬೋದು, ಮನೆ ಆಗಿರ್ಬೋದು, ಹೊಲ ಆಗಿರ್ಬೋದು, ಎಲ್ಲಾನು ತಗೊಂಡಿದ್ದಾರೆ ಅವರು. ಬನ್ನಿ, ಅವ್ರಿಂದ ಒಂದು ಸಕ್ಸಸ್ ಸ್ಟೋರಿನ ಏನಂತಂದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ, ಆರಾಮಲ್ಲ ಸರ್?
ಆರಾಮ್ ಸರ್. ಸರ್ ಈಗ ತುಂಬಾ ಜನ ನಿಮ್ಮನ್ನ ನೋಡಿರ್ತಾರೆ, ಆ ಇಳಕಲ್ಲಿಂದ ವಿಡಿಯೋ ಮಾಡಿದ್ದಾರೆ ಫಾರ್ಮ್ ಹೌಸ್ ಇಂದ ಬಕ್ರೀದ್ ಬ್ಯಾಚ್ ಗಾಗಿ.
ಹೌದು ಸರ್, ಹೌದು.
ತುಂಬಾ ಜನ ಕೇಳ್ತಾ ಇದ್ರು, ಸರ್ ನೀವು ಬನ್ನಿ ಮತ್ತೆ ಒಂದ್ಸಲ ವಿಡಿಯೋ ಮಾಡಿ, ಆ ಶೆಡ್ಡಿಗೆ ಹೋಗಿ ಅವ್ರು ಇದಾರಾ ಇಲ್ವಾ, ಏನ್ ಮಾಡ್ತಾ ಇದಾರಾ ಇಲ್ವಾ, ನೀವು ಲಾಭದ ಬಗ್ಗೆ ಎಲ್ಲ ಹೇಳ್ತಾ ಇದೀರಾ ಅಂತ ಹೇಳ್ತಾ ಇದ್ರು. ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ ಸರ್ ಎಲ್ಲ.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಮೊಹಮ್ಮದ್ Yaseen ಅಂತ ಹೇಳಿ. ಇದಕ್ಕಿಂತ ಮುಂಚೆಗೆ ಅಬ್ದುಲ್ ಸರ್ ಅನ್ನೋ ವಿಡಿಯೋ ಮಾಡಿದ್ದಾರೆ ಎರಡು ವರ್ಷದಿಂದ. ಈ ಕಡೆ ಒಂದು ಹತ್ತು ವರ್ಷ ಆಯ್ತು ನಾ ಮಾಡಕತ್ತಿ. ಈಗ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದ ಹತ್ತು ವರ್ಷ ಆಯ್ತು. ಮೊದಲು ಐವತ್ತು ಕುರಿಂದ್ರ ನಾ ಸ್ಟಾರ್ಟ್ ಮಾಡಿದ್ವಿ. ಈಗ ಮುನ್ನೂರು ಅದ ನಮ್ಮ ಹತ್ರ ಇವ್ರು ಸರ್ ಬಂದಾಗ ಎರಡ್ ನೂರ ನಲವತ್ತಿದ್ದು, ಈಗ ಮುನ್ನೂರ ಆಗಿದೆ. ನಾನು ಮುನ್ನೂರು ಸಾಕ್ತಾ ಇದ್ದೀನಿ. ಬಹಳಷ್ಟು ಜನ ನನಗೂ ಫೋನ್ ಹಚ್ಚಿ ಕೇಳಿದ್ರು, ಇನ್ನೊಂದು ಚಾಲು ಇದೆಯಾ ಫಾರ್ಮ್, ಇನ್ನ ಮಾಡ್ತಾ ಇದೆಯಾ ಅಂತ ಬಹಳ ಜನ ಕೇಳಿದ್ರು. ಅದ್ರ ಹೇಳಿದೆ, ಇಲ್ರಿ ನಾವು ಸ್ಟಾರ್ಟ್ ಇದೆ ಮಾಡ್ತಾ ಇದ್ದೀವಿ, ನೀವು ಬನ್ನಿ. ಅಲ್ಲಿ ಬಹಳಷ್ಟು ಜನ ಫೋನ್ ಹಚ್ತಾರ ನನಗೆ, ಸನಿಕಿದ್ರೆ ನೀವು ಬಂದ್ ಹೋಗಿ ಅಂತ ಹೇಳ್ತೀನಿ ನಾನು. ಭಾಳ ಈ ಕನೆಕ್ಟ್ ಸರ್ ವಿಡಿಯೋ ಮಾಡ್ಲಿ ಅಂದ್ರ ಎರಡ್ ಸಾವಿರ ಜನ ಬಂದಿದ್ದಾರೆ ನನ್ನ ಹತ್ರ. ಎರಡ್ ಸಾವಿರ ಜನ ಬಂದು ಹೋಗಿದ್ದಾರೆ.
ಗ್ರೇಟ್ ಸರ್, ಗ್ರೇಟ್.
ಎಲ್ಲರಿಗೂ ನಾವು ಕುಂದ್ರಿಸಿ ತಿಳಿಸಿ ಕುರಿ ಸಾಕಾಣಿಕೆ ಬಗ್ಗೆ ಏನಾದ್ರೆ ಐಡಿಯಾ ನನಗೆ ಅಷ್ಟು ಏನಿದೆ ಮಾಹಿತಿ ಎಲ್ಲ ಹೇಳಿ ಕಳ್ಸೀನಿ ಸರ್ ಅವ್ರಿಗೆ ನಾನು.
ಓಕೆ
ಆಮೇಲೆ ಫೋನ್ ನಿಂತ್ರ ಬಹಳಷ್ಟು ಜನ ಮಾತಾಡ್ತಾರ, ಅವ್ರಿಗೂ ನಾ ಹೇಳ್ತೀನಿ.
ಹಾ
ಕೆಲವೊಬ್ರಿಗೆ ನಾ ಬಿಸಿ ಇದ್ರೆ ಒಂಬತ್ತುವರೆಗೆ ಫೋನ್ ಹಚ್ಚಿ ಅಂತ ಹೇಳ್ತೀನಿ, ಅವ್ರಿಗೂ ನಾ ಮಾತಾಡ್ತೀನಿ ಸರ್.
ಓಕೆ ಸರ್, ಈಗ ನಮ್ ಜೊತೆ ರೈತರು ಇದ್ದಾರೆ, ನೀವು ರೈತರು. ಸೊ ಅವರಿಗೆ ಕುರಿ ಸಾಕಾಣಿಕೆ ಬಗ್ಗೆ ತುಂಬಾ ಜನ ಬರೀ ನಷ್ಟನೇ ಇದೆ, ಲಾಭ ಆಗಲ್ಲ, ಆ ಮಾಡಿದ್ದನ್ನ ದುಡ್ಡಿಗೆ ಆಗ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ನಿಮ್ಮ ಒಂದು ಹತ್ತು ವರ್ಷ ಜರ್ನಿಯಲ್ಲಿ ರೈತರಿಗೆ ಏನಂತ ಹೇಳ್ತಾರೆ ಸರ್ ಸಕ್ಸಸ್ ಬಗ್ಗೆ? ಯಾವ ತರ ಮಾಡಿದ್ರೆ ಉತ್ತಮ, ಯಾವ ತರ ತಳಿ ತರಬೇಕು, ಎಲ್ಲಿ ತರಬೇಕು, ಯಾವ ತರ ಮಾರಾಟ ಮಾಡ್ಬೇಕು, ಸೊ ಒಂದೊಂದಾಗಿ ತಿಳಿಸ್ಕೊಡಿ ಸರ್.
ಈಗ ರೈತರಿಗೆ ಹೇಳೋದು ಏನಂತಂದ್ರೆ ಒಳ್ಳೇದು ಬಿಸ್ನೆಸ್ ಇದೆ, ಮಾಡ್ಬೋದು, ಮಾಡ್ತೀನಿ ಅಂತ ಹೇಳಿ ಅವ್ರದ್ದು ಇದ್ರೊಳಗೆ ಮನಸ್ಸಿನಲ್ಲಿ ಇರ್ಬೇಕು, ಈ ಬಿಸ್ನೆಸ್ ಚಲೋ ಇದೆ ಮಾಡ್ತೀನಿ ಅಂತ ಹೇಳಿ. ಆಮೇಲೆ ಲಾಭ ಇದೆ ಸರ್. ಮರಿಗೆ ಒಂದ್ ಮರಿಗೆ ಐದು ಐದು ಸಾವಿರ ರೂಪಾಯಿ ಸಿಗುತ್ತೆ, ಇದಾಗುತ್ತೆ, ಲಾಭ ಆಗುತ್ತೆ.
ಒಂದ್ ಮಲ್ಲಿಂದ ಐದಾರು ಸಾವಿರ ಸಿಕ್ಕರೆ ಕಡಿಮೆ ಇಲ್ಲ, ಹೌದಾ? ಓಕೆ ಓಕೆ
ಆತರ ಏನು ಲಾಸ್ ಏನಿಲ್ಲ, ಲಾಸ್ ಏನು ಇದ್ರೊಳಗಿಲ್ಲ.
ಓಕೆ ಲಾಸ್ ಅನ್ನೋದು ಏನಿಲ್ಲ. ಒಂದ್ ಮುನ್ನೂರು ಕುರಿಗಳು ಅಂತಂದ್ರೆ ಒಂದ್ ಎರಡ್ ಲಕ್ಷ ರೂಪಾಯಿ ಲಾಭ ಮಾಡ್ಕೋಬೋದಾ? ಇನ್ ಜಾಸ್ತಿನೇ ಮಾಡ್ಕೋಬೋದ?
ಮುನ್ನೂರು ಕೋಟಿ ಜಾಸ್ತಿ ಜಾಸ್ತಿ ಆಗುತ್ತೆ ಸರ್, ಜಾಸ್ತಿ ಆಗುತ್ತೆ
ಜಾಸ್ತಿ ಆಗುತ್ತೆ. ಅಲ್ಲ, ವೀಕ್ಷಕರಿಗೆ ಅಂತಿರ್ತಾನೆ ಎರಡ್ ಲಕ್ಷನೂ ಆಗಲ್ಲ ಸರ್ ಅನ್ನೋ ವಿಚಾರದಲ್ಲಿ ಹೇಳ್ತಿರ್ತಾರೆ.
ಆಗುತ್ತೆ. ಅದ ಅವ್ರು ಏನ್ ಮಾಡ್ತಾರ, ಆಲ್ಮೋಸ್ಟ್ ಆಲ್ ತಪ್ಪು ಮಾಡೋದು ಏನಂದ್ರೆ ಅವ್ರು ಖರ್ಚು ಮಾಡಕ್ ಮೊದಲು ಅನ್ಸ್ತಾರ. ಅವ್ರು ಖರ್ಚು ಹೆಚ್ಚಿಗೆ ಮಾಡಬಾರ್ದು, ಅವ್ರು ಬಹಳ ಕಡಿಮೆ ಖರ್ಚಿನೊಳಗೆ ಮಾಡೋ ವಿಚಾರ ಮಾಡಿ ಹಸಿ ಮೇವು ಹಾಕಿದೆ, ಯಾವ್ದಾರ ಹೊಲ್ದಾಗ ಮೇವು ತೊಗೊಂಬಂದ್ ಹಾಕೋದು, ಸುಮ್ ಒಂದ್ ನೂರ್ ಗ್ರಾಮ್ ಅಷ್ಟು ಕಾಳು ಹಾಕೋದು, ಆ ತರ ಆದ್ರೆ ಮರಿ ಬರಾಗಲ್ಲ ಸರ್, ಗ್ರೋತ್ ಬರಾಗಲ್ಲ.
ಹಾ ಹಾ ಓಕೆ ಹ್ಮ್ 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 ಗ್ರೋತ್ ಬರಲ್ಲ. ಕೊಡ್ತೀವಿ ಯಾವ ತರ ಇದೆ ಅಂತ ಹೇಳಿ. ಒಂದೊಂದು ಹುಲಿ ಹುಲಿ ತರ ಇದಾವ ನೋಡಿ, ಕಾಣ್ತಾ ಇದೆ. ಅಬ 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 ಓಕೆ ಓಕೆ ಕೊಂಬು ನೋಡಿ ವೀಕ್ಷಕರು ಹೆಂಗಿದೆ amingad ತಳಿ ಅಂತೇಳಿ, ಹುಲಿ ಹುಲಿ ತರ ಇದೆ.
ಇದೆ ಇದೆ ನೋಡಿ ಸರ್, ಇದೆ ಇದೆ ನೋಡಿ ಹೆಂಗಿದೆ.
ಸೊ ಈ ತರ ಇದ್ರೆ ಬಕ್ರೀದ್ ಬ್ಯಾಚ್ಗೆ ಕೇಳಾರ್ದಂಗೆ ಅವರೇ ದುಡ್ಡು ಕೊಟ್ಟು ತಗೊಂಡೋಗ್ತಾರೆ ಅಲ್ವಾ?
ಅವರೇ ದೊಡ್ಡ ತಗೊಂಡ್ ಹೋಗ್ತಾರೆ sir.
ಸೊ ಆ ತರ ನಾವು ಬೆಳೆಸ್ಬೇಕು. ನೋಡಿ ಕಾಣ್ತಾ ಇದೆ, ಪ್ರತಿಯೊಂದ್ರಲ್ಲೂ ಲಾಭ ಇದೆ, ಯಾವ್ದು ಲಾಭ ಇಲ್ಲ ಯಾವ್ದು ಇಲ್ಲ. ಅದು ನಾವು ಯಾವ ತರ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ?
Correct sir, correct.
Okay sir, ಈಗ ಕೊನೆದಾಗಿ ಏನಂತ ಹೇಳ್ತಾರೆ ರೈತರಿಗೆ, ಮತ್ತೆ ಮಾಡುವಂತವ್ರಿಗೆ ಏನಂತ ಹೇಳ್ತಾರೆ? ತುಂಬಾ ಜನ ಎಲ್ಲ ಫಾರ್ಮ್ ಎಲ್ಲ ಬಂದ್ ಮಾಡಿಬಿಟ್ಟಿದ್ದಾರೆ, ಅಂತವ್ರಿಗೆ ನೀವು ಅಂತ ಈಗ ಮಾಡ್ತಾ ಇದ್ದೀರಾ, ಅವ್ರಿಗೆ ಏನಂತ ಹೇಳ್ತೀರಿ? ನೀವು ಮಾಡ್ತಾ ಇದೀವಿ ಅಂದ್ರೆ ಅವ್ರು ಮಾಡ್ಬೋದಲ್ವಾ?
ಮಾಡ್ಬೇಕು ಸರ್, ಎಲ್ಲಾರು ಮಾಡ್ ಮಾಡ್ಬೋದು.
ಹ್ಮ್
ಎಲ್ಲಾರು ರೈತರಿಗೆ ಆದ್ರೆ ಬೇರೆದವ್ರು ಮಾಡಾಗ ಅಲ್ಲಿ ರೈತರ ಅಂತಲ್ಲ, ಬೇರೆದವರು ಮಾಡ್ಬೋದು.
ಹ್ಮ್ ಹ್ಮ್
ಇದು ರೈತರ ಅಂದ್ರೆ ಅವ್ರ ಹೊಲ ಇದ್ರೆ ಅಂದ್ರೆ ನಾವು ಹೊಲ ಇಲ್ಲ, ನಮ್ದು ಹೊಲ ಇಲ್ಲಾಂದ್ರೆ ನಾ ಮಾಡ್ತಾ ಇದ್ದೀನಿ.
ಹೊಲ ಹೊಲ ಇಲ್ಲ ನಿಮ್ದು ಅಲ್ಲ?
ರೈತರ ಅಂಕರ್ ಬಹಳಷ್ಟು ಜನ ಮಾಡ್ಬೋದು, ಹೊಲ ಇಲ್ಲ.
ಫಸ್ಟ್ ಹೇಳಿದ್ರಿ ಹೊಲ ಇಲ್ಲ ಮನಿ ಇಲ್ಲ ಅಂತ ಹೇಳಿದ್ರಿ, ಈಗ ಏನೇನು ಪಡ್ಕೊಂಡ್ರಿ ಸರ್?
ಈಗೇನಿಲ್ಲ, ಮನಿ ಕಟ್ಸಾಕತ್ತೀವಿ, ಒಂದು ಹೊಲ ಇನ್ನ ತಗೊಂಡಿಲ್ಲ, ಒಂದ್ ಮನಿ ಕಟ್ಸಾಕತ್ತೀವಿ, ಮನಿ ತಗೊಂಡ್ ಇಲ್ಲಿ ಮನಿ ಕಟ್ಸಾಕತ್ತೀವಿ.
ಹಾ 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 ಖುಷಿ ಕೊಟ್ಟಿದೆ ಎಲ್ಲ.
ಅದೊಂದು ಕೆಲಸ ಖುಷಿ ಖುಷಿ ಕೊಟ್ಟಿದೆ.
ಹಾ ಓಕೆ
ಹೊಲ ಇನ್ನು ಇನ್ನ ತಗೊಂಡಿಲ್ಲ. ಆದ್ರೆ ರೈತರ ಹಂಗಾರ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು, ಅವ್ರಿಗೆ ಬಹಳ ಒಳ್ಳೇದು.
ಓಕೆ
ಈಗ ನಾವು ರೈತರು ಇಲ್ಲಾರ್ದ ಯುವಕರು ಯಾರಿಗೂ ಕೆಲ್ಸ ಇಲ್ಲ ಅಂತ ನಮ್ಗೆ ಏನು ಮಾಡಕ್ಕೆ ಬಿಸ್ನೆಸ್ ಇಲ್ಲ ಅಂದ್ರು ಮಾಡಕ್ಕಿಂತನೂ ಇದು ಕೆಲಸ ಮಾಡ್ಬೋದು ಅವ್ರು, ಭಾರಿ ಬೆಸ್ಟ್ ಕೆಲಸ ಮಾಡ್ಬೋದು ಸರ್.
ಅಲ್ಲಿ ಇಲ್ಲಿ ಹೋಗಿ ಕೆಲಸ ಮಾಡೋದಕ್ಕಿಂತ ಹಾ ಬೆಸ್ಟ್ ಅಂತೀರಲ್ವಾ? ಓಕೆ ಸರ್, ಈಗ ಮಾರಾಟ ವಿಚಾರಕ್ಕೆ ಬಂದಾಗ ಅವ್ರಿಗೆ ಗೊತ್ತಿರಲ್ಲ ಸರ್, ತಂದಿವಿ ಸೇಲ್ ಮಾಡದೆ ಒಂದು ಕಷ್ಟ ಅಂತ ಇರ್ತಾರೆ. ನೀವು ಯಾವ ತರ ಇದ್ ಮಾಡ್ತಾರೆ ಸರ್ ಅವ್ರಿಗೆ?
ಸೇಲಿಂಗ್ ಹಂಗಂದ್ರೆ ನಮ್ದು ಯಾತಿರಿ ಅಂದ್ರೆ ಮೊದಲು ನಮಗೂ ಒಂದ್ ಎರಡ್ ಮೂರು ವರ್ಷ ಬಹಳ ಕಷ್ಟ ಆಯ್ತು ಸೇಲಿಂಗ್ ಇದ್ದು.
ಹ್ಮ್
ಯಾಕಂದ್ರ ಗುರ್ತಿರಲ್ಲ. ನಾನೇನ್ ಮಾಡ್ತಿದ್ದೆ, ಪ್ರತಿ ವಾರ ಸಂತಿಗೆ ಹೋಗ್ತಿದ್ದೆ ನಾನು.
ಹೌದು.
ಸಂತಿಗೆ ಹೋಗೋದು, ಜನರಿಗೆ ಭೇಟಿ ಆಗೋದು, ಯಾರು ಯಾವ ತರ ಏನ್ ಮರಿ ತಗೋನೋರ್ ಯಾರು, ಕೊಡೋರು ಯಾರು, ಅವ್ರು ಭೇಟಿ ಆಗಿ ನಮ್ದು ಒಂದ್ ಫಾರ್ಮ್ ಇದೆ ಬನ್ನಿ ಅಂತ ಅವ್ರು ಕರ್ಕೊಂಬಂದು ತೋರಿಸಿ ಈ ತರ ನಮ್ ಮಾರ್ಕೆಟ್ ಮಾಡಿದೀನಿ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಗೆ ತೊಂದ್ರೆ ಇಲ್ಲ. ಒಂದ್ ತಿಂಗಳು ಮುಂಚೆಗೆ ಎಲ್ಲ ನಮ್ ಮರಿ ಬುಕ್ ಆಗ್ತಾವ, ಎಲ್ಲ ಸೇಲಿಂಗ್ ಆಗುತ್ತೆ. ಸೇಲಿಂಗ್ ಏನ್ ನಮ್ದು ಮಾರ್ಕೆಟಿಂಗ್ ಪ್ರಾಬ್ಲಮ್ ಇಲ್ಲ.
ಹ್ಮ್
ಜನಕ್ಕೆ ಏನಂದ್ರ ಅರ್ಜೆಂಟ್ ಬೇಕಾಗಿ ಜನ ಏನಂತಾರ ನಮ್ ಕಡೆ ಹೊಸದಾಗಿ ಬರ್ತಾರಲ್ಲ, ಮಾರ್ಕೆಟಿಂಗ್ ಪ್ರಾಬ್ಲಮ್ ನೀವ ತೊಗೊಂತ್ರಿ ಮರಿ ಅಂತ ನಮ್ ಕೇಳ್ತಾರ.
ಹೌದು. ಹ್ಮ್
ಈಗ ನಾವು ಟೋಟಲ್ ನಮ್ದು ಫಾರ್ಮ್ ನಾಳೆ ನಮ್ದು ಎಂಟು ಮಂದಿದ್ ಒಂದ್ ಟೀಮ್ ಇದೆ.
ಹ್ಮ್
ಅದು ಆಮೇಲೆ ಒಂದ್ ನಿಮ್ಗೆ ಅದೆಲ್ಲ ಹೇಳ್ತೇವೆ, ಭೇಟಿ ಮಾಡಿಸ್ತೀನಿ ಅವ್ರಿಗೆ.
ಹ್ಮ್
ಅವೆಲ್ಲ ಕೂಡ ನಮ್ ಮರಿ ಸೇಲ್ ಮಾಡಕ್ ಒಂದ್ ಸಾವಿರಲಿಂತ್ರ ಹನ್ನೆರಡು ನೂರ್ ಮರಿ ನಮ್ ಕಡೆ ಇದಾವ.
ಓಕೆ, ನಿಮ್ ಕಡೆ ಸಾವಿರ ಹನ್ನೆರಡು ಮರಿಗಳು.
ಟೋಟಲ್ ಹನ್ನೆರಡು ನೂರು ಮರಿ ಟೋಟಲ್ ನಮ್ ಗ್ರೂಪಿಂದ.
ಹ್ಮ್
ನಾವು ನಮ್ ಕಡೆ ಇದ್ರ ಮಾರಿದ್ರೆ ನಾವು ಕೊಡ್ತೀವಿ, ಬ್ಯಾಡ ಅಂದ್ರೆ ಅವ್ರಿಗೆ ನಾವು ಕೊಡಿಸ್ತೀವಿ, ಮರಿನೂ ಕೊಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ ಮರಿ ನಾವ್ ಏನ್ ಮಾಡೀವಿ ಈಗ ಮರಿ ತೊಂಬರ ಸಂಬಂಧ ಬೇರೆದಾರ ಕಾಂಟ್ಯಾಕ್ಟ್ ಕೊಟ್ಟಿದ್ದಲ್ಲ, ಇದಕ್ಕಿಂತ ಮುಂಚೆ ವಿಡಿಯೋದಾಗ ನಾ ಹೇಳಿದೀನಿ, ಅವ್ರು ಕೊಟ್ಟಿದೀವಿ, ಅವ್ರ ಎರಡ್ನೂರ್ ಕೊಟ್ಟು ತೊಗೊಂಬರ್ತಾರ ಅಂತ ಹೇಳಿ.
ಹೌದು. ಹ್ಮ್
ಆ ತರ ನೀವು ವಿಡಿಯೋ ಮಾಡಿದ್ ಬಹಳಷ್ಟು ಜನ ನಾನು ಕೇಳಿದ್ರೆ ಅವ್ರ ಕಾಂಟ್ಯಾಕ್ಟ್ ಮಾಡಿಸ್ಕೊಟ್ಟೆ ನಾನು ಅವ್ರಿಗೆ.
ಓಕೆ,
ಮರಿ ಕೊಡ್ಸಾರ ಇವ್ರ ನೋಡ್ರಿ ನಮ್ಗ, ಇವ್ರು ಮರಿ ಕೊಡ್ಸ್ತಾರ ನಿಮ್ಗೆ ಅಂತ ಹೇಳಿ ಬಹಳ ಜನಕ್ಕೆ ಕೊಟ್ಟು ಕಳ್ಸಿದ್ರು ಅವ್ರು.
ಖಂಡಿತ.
ಕೆಲವೊಬ್ರಿಗೆ ಏನಾಗ್ಬಿಟ್ಟಿದೆ, ಎರಡ್ನೂರ್ ಅಂದ್ರೆ ಬಹಳ ಆಗತ್ತಲ್ಲ ಅವ್ರಿಗೆ ಎರಡ್ನೂರ್ ಕೊಡೋದು ಅಂತ ಹೇಳಿ ಆ ತರ ತಾವು ವಿಚಾರ ಮಾಡಿ ತಗೊಳಕ್ ಹೋಗ್ತಾರ.
ಹ್ಮ್
ಹೊಸ್ದಾಗಿರ್ತಲ್ಲ ಅವ್ರು ಗುರ್ತಾಗಲ್ಲ, ಫೇಲ್ ಅವ್ರ ಆಗ್ತಾರ.
ಹೌದು.
ಹಾಗೆ ಮರಿ ಸರಿಯಾಗಿ ಸಿಗಲ್ಲ, ಏನಾರ ಪ್ರಾಬ್ಲಮ್ ಆಗುತ್ತ.
ಹ್ಮ್
ಒಂದ್ ಎರಡ್ನೂರ್ ಅವ್ರು ಕೊಟ್ರೆ ನಮ್ದೇನ್ ಇದಾಗಲ್ಲ, ಕೊಟ್ರಂದ್ರ ಅವ್ರು ಒಳ್ಳೆ ಮರಿ ಅವ್ರು ಕೊಡಿಸ್ಕೊಡ್ತಾರ ನಮ್ಗ.
ಹೌದು ಹೌದು
ಹಿಂಗಾಗಿ ನಾನು ತೋನಾರ್ ಏನ್ ಹೇಳ್ತೀನಿ ಅಂದ್ರ, ಮೊದಲು ನಿಮ್ಗೆ ಗುರ್ತಿಲ್ಲ ಅಂದ್ರ ಯಾರಿಗಾರ ಅಮೌಂಟ್ ಖರ್ಚು ಮಾಡ್ರಿ, ಖರ್ಚು ಮಾಡಿ ನೀವು ಇನ್ವೆಸ್ಟ್ ಮಾಡಿ ತಕೋಬೋದು ರೊಕ್ಕ.
ಹೌದು.
ಎಲ್ಲಾ ರೊಕ್ಕ ನಮ್ಗ ಉಳಿಬೇಕು, ಮರಿ ನಾವ ತಗೊಂಬರ್ಬೇಕ್ರಿ.
ಅವ್ರು ಹತ್ತು ಮರಿ ತಗೊಂಡ್ ನಾಲ್ಕು ಮರಿ ಸತ್ತು ಅಂದ್ರೆ ಅಲ್ಲೇ ಹೋಗ್ಬಿಡುತ್ತೆ ದುಡ್ಡು.
ಸರ್ ಪ್ರಾಬ್ಲಮ್ ಆಗ್ಬಿಡಿ ಸರ್. ಫಸ್ಟ್ ಫಸ್ಟ್ ನಾನು ಈಗ ನಾವು ಫಸ್ಟ್ ನಮ್ಗೆ ಗುರ್ತಿಲ್ಲ ಕೊಟ್ಟಿದ್ವಲ್ಲ, ಈಗ ನಮ್ಗೆಲ್ಲಾ ಗುರ್ತಿದ್ರು ಅವ್ರಿಗೆ ಕೊಟ್ಟಿವಿ ನಾವು.
ಹೌದು. ಹಾ
ಐದು ಆರು ವರ್ಷ ಆಯ್ತು, ಈಗ ಆರು ವರ್ಷದಿಂದ ಅವ್ರ ಇದು ಮಾಡಕತ್ತಾರ ಮರಿ ನಮ್ಮ ತಗೊಂಬಂದ್ ಕೊಡೋದು ಎಲ್ಲ ಎ ಟು ಜೆಡ್ ಅವ್ರದ
ಹೌದು. ಹ್ಮ್ ಹ್ಮ್ ಈಗ ನಿಮ್ ಕಡೆಯಿಂದ ಮರಿ ಇದ್ ಏನಿದ್ರು ಸಪೋರ್ಟ್ ಮಾಡ್ತಾರೆ ಅವ್ರಿಗೆ.
ಸಪೋರ್ಟ್ ಮಾಡಿ, ಫುಲ್ ಸಪೋರ್ಟ್ ಮಾಡ್ತೀವಿ.
ಮತ್ತೆ ನಿಮ್ ಕಡೆ ತೊಗರಿ ಒಟ್ಟು ಸಿಗುತ್ತೆ, ಕಡ್ಲಿ ಒಟ್ಟು ಸಿಗುತ್ತೆ, ಮತ್ತೆ ನಿಮ್ ಕಡೆಯಿಂದನೂ ಶೆಡ್ಗಳು ಮಾಡೋರು ಇದಾರ ಅಂತ ಹೇಳಿದ್ರಿ ನಿಮ್ ಮಕ್ಕಳು.
ತೊಗರಿ ಹೊಟ್ಟು ಸಿಗುತ್ತೆ, ಕಡಲೆ ಹೊಟ್ಟು ಸಿಗುತ್ತೆ. ನಿರ್ಮಾಣ ನಮ್ ಕಡೆ ನಮ್ಮ ಮಕ್ಕಳು ಶೆಡ್ ಮಾಡ್ತಾರೆ ಸರ್. ಇದು ಎನ್ ಎಂ ಎಲ್ ಸ್ಕೀಮ್ದು ದೊಡ್ಡ ದೊಡ್ಡ shed N M L scheme shed ಮಾಡ್ತೀವಿ.
ಓಕೆ, ದೊಡ್ಡ ದೊಡ್ಡ ಶೆಡ್ ಮಾಡ್ತಾರ ಅಂತ ಹೇಳಿದ್ವಿ. ಹಾ
ಈ ಆಲ್ರೆಡಿ ಮೂರ್ ಶೆಡ್ ನಮ್ದು ಕೆಲಸ ನಡೆದಿದೆ ಎನ್ ಎಂ ಎಲ್ ಸ್ಕೀಮ್.
ಓಕೆ.
ಇದು ಗೋಕಾಕ್ ಹತ್ರ ಇದೆ ಸರ್. ಗೋಕಾಕ್ ಹತ್ರ ಒಂದು ಕೆಲಸ ನಡೆದಿದೆ ಆಲ್ರೆಡಿ, ಒಂದು ನೈಂಟಿ ಪರ್ಸೆಂಟ್ ಕೆಲಸ ಮುಗಿದಿದೆ.
ಹ್ಮ್
ಆಮೇಲೆ ಒಂದು ಹುಬ್ಳಿ ಒಂದು ಕೊಪ್ಪಳ ಸ್ಟಾರ್ಟ್ ಆಗತ್ತಿದೆ.
ಹ್ಮ್
ಎಲ್ಲ N M L scheme sir, ಎಲ್ಲ ದೊಡ್ಡ ಸ್ಕೀಮ್ ಅದು, ದೊಡ್ಡ ಸ್ಕೀಮ್ ಎಲ್ಲ ನಾವು ಮಾಡ್ತೀವಿ.
ಎಲ್ಲ ದೊಡ್ಡ ದೊಡ್ಡ ಸ್ಕೀಮ್ ಇದೆ. ಹ್ಮ್
N M L scheme shed ಮಾಡ್ತೀವಿ, ಎಲ್ಲಿದ್ರು ಮಾಡ್ತೀವಿ ಸರ್. ಎಲ್ಲಿದ್ರು ಅವ್ರು ಫೋನ್ ಹಚ್ಚಿದ್ರು ಕರೆದ್ರೆ ನಾವು ಬಂದು ಮಾಡ್ತೀವಿ ಸರ್.
ಎಲ್ಲಿದ್ರು ಮಾಡಿದ್ರು. ಓಕೆ, ಸೊ ವೀಕ್ಷಕರು ನೋಡಿ, ಅವರೇ ಸಾಕಾಣಿಕೆ ಹತ್ತು ವರ್ಷದಿಂದ ಮಾಡ್ತಿದ್ದಾರೆ, ಅವರೇ ತೊಗರಿ ಒಟ್ಟು ಕೊಡ್ತಾ ಇದ್ದಾರೆ ರೈತರಿಗೆ, ಕಡ್ಲೆ ಒಟ್ಟು ಕೊಡ್ತಾ ಇದ್ದಾರೆ. ಮತ್ತೆ ಅವ್ರ ಮಕ್ಕಳೇ ಅಂತಂದ್ರೆ ಶೆಡ್ ಸತಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಟೋಟಲ್ ಆಗಿ ಒಂದರಿಂದ ಒಂದು ಆಲ್ಟರ್ನೇಟಿವ್ ಎಲ್ಲಾನು ಮಾಡ್ಕೊಂಡಿದ್ದಾರೆ. ಮತ್ತೆ ಕುರಿ ಮೇಕೆ ಶೆಡ್ ಮಾಡೋರಿಗೆ floor mat, floor mat ಬೇಕಾದ್ರೆ ಕಳಿಸ್ಕೊಡ್ತೀರಿ.
Floor mat floor mat ಕೊಡ್ತೀವಿ, ಫ್ಲೋರ್ ಮ್ಯಾಟ್ ಕರೆಸ್ಕೊಳ್ತೀವಿ ಸರ್, ಅದನ್ನು ಕಳಿಸ್ಕೊಡ್ತೀವಿ ನಾವು.
ನೀವೇ ಶೆಡ್ ಕಟ್ಕೊಂತೀರಿ ಅಂದ್ರೆ ಅದನ್ನ ಕಳಿಸ್ಕೊಡ್ತೀರಿ.
ಅವ್ರ ಇಲ್ಲಿಗೆ ಅಲ್ಲಿಗೆ ಡೆಲಿವರಿ ಕಳಿಸ್.
ಮತ್ತೆ ಈ ತರ amingad ತಳಿಗೆ ಇನ್ನ ಕುರಿ ಕೂದ್ಲೆ ಕಟ್ ಮಾಡೋದೇನೋ ಸಿಗುತ್ತೆ ಅಂತ ಹೇಳಿ ಮಷೀನ್
ಹಾ, ಕೂದ್ಲ ಕಟ್ ಮಾಡೋ ಮಿಷನ್ ಸಿಗುತ್ತೆ ನಮ್ಮ ಹತ್ರ, ಅದನ್ನ ಎಲ್ಲ ಸಿಗುತ್ತೆ.
ಎಲ್ಲಾನು ಸಿಗುತ್ತೆ. ಎ ಟು ಜೆಡ್ ಈ ತರ ಇಲ್ಲ ಅನ್ನಂಗಿಲ್ಲ.
ಎ ಟು ಜೆಡ್ ಜೆಡ್ ಒಬ್ಬೊಬ್ರು ಯಾರು ನಮ್ಗೆ ಫೋನ್ ಹಚ್ಚಿದ್ರೆ ಎ ಟು ಜೆಡ್ ಮಾಹಿತಿ ನಮ್ಮ ಹತ್ರ ಇದೆ.
ಶೆಡ್ ಬಗ್ಗೆ ಎಲ್ಲ ಕೊಡಿ, ಕುರಿ ಬಗ್ಗೆ ಎಲ್ಲ ಕೊಡಿ, ಔಷಧಿ ಬಗ್ಗೆ ಎಲ್ಲ ಕೊಡಿ, ಎಲ್ಲರೂ ಕೊಡಿ ಸರ್ ರೈತರಿಗೆ.
ಹಾ,
ಓಕೆನಾ?
ಕೊಡ್ತೀವಿ, ಕೊಡಮ್ ಸರ್, ಕೊಡ್ತೀವಿ,
ನಿಮ್ ಮೇಲೆ ನಮ್ಮ ಮೇಲೆ ತುಂಬಾ ವಿಶ್ವಾಸ ಮಾಡ್ತಿರ್ತಾರೆ, ಖಂಡಿತ ಅವ್ರಿಗೆಲ್ಲ ಹೆಲ್ಪ್ ಮಾಡಿ ಸರ್. ಓಕೆನಾ?
ಮಾಡ್ತೀವಿ ಸರ್, ಮಾಡ್ತೀವಿ.
ಓಕೆ ಓಕೆ ವೀಕ್ಷಕರೇ, ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ.